ಇಷ್ಟ ಆಯ್ತಾ ಎಸ್ ಎಸ್ ಅದೇ ನಮ್ಗೆ ಏನಂದ್ರೆ ಸಿನ್ಮಾ ನಾ ಸುಮಾರು ಸಲ ನೋಡಿದೀವಿ ಆ ಪ್ರಾಸೆಸ್ ನೋಡಿದೀವಲ್ಲ ಇನ್ ಕನ್ಫ್ಯೂಷನ್ ಈ ಸಿನಿಮಾ ಜನನ ಹೇಗೆ ತಗೋತಾರೆ ಆಮೇಲೆ ಸ್ವಲ್ಪ ಕ್ಲೈಮ್ಯಾಕ್ಸ್ ಒಂದು ಎಕ್ಸ್ಪೆರಿಮೆಂಟಲ್ ಆಗಿದ್ರಿಂದ ಕ್ಲೈಮ್ಯಾಕ್ಸ್ ಹೇಗೆ ತಗೋತಾರೆ ಅಂತ ವಿ ಆರ್ ವೆರಿ ಎಕ್ಸೈಟೆಡ್ ಬಟ್ ನನ್ನದ ತುಂಬಾ ಕ್ಲೋಸ್ ಸರ್ಕಲ್ ಫ್ಯಾಮಿಲಿ ಫ್ರೆಂಡ್ಸು ಎಲ್ಲ ತುಂಬಾ ಎಕ್ಸೈಟೆಡ್ ಆಗಿದ್ದಾರೆ ವೆರಿ ಎಕ್ಸೈಟೆಡ್ ಅಂತಾರ ಹೇಳ್ತಾ ಇದ್ದಾರೆ ನೀವು ಹೇಳ್ಬೇಕು ಇಷ್ಟ ಆಯ್ತು ಎಲ್ರಿಗೂ

ಬಿ ಸಿ ಆಡಿಯನ್ಸು ಇಲ್ಲಿ ಬಂದರೆ ಒಂದು ಏನೋ ತುಂಬ ತುಂಬರುತ್ತೆ ತುಂಬ ಲಾಯಲ್ ಆಡಿಯನ್ಸ್ ಇದು ಸಿನಿಮಾನ ತುಂಬ ಮನಸ್ಸಿಗೆ ಹಚ್ಕೊಂಡು ನೋಡ್ತಾರೆ ಸಿನಿಮಾದಲ್ಲಿ ಒಂದೊಂದು ಸೀನಿಗೂ ರಿಯಾಕ್ಟ್ ಮಾಡ್ತಾರಲ್ಲ ನಾವು ಮಲ್ಟಿಪ್ಲೆಕ್ಸಸ್ ಸಿನಿಮಾ ನೋಡುವಾಗ ಸೈಲೆಂಟಾಗಿ ನೋಡ್ತಾರೆ ಗೊತ್ತಾಗಲ್ಲ ಅದು ಆಮೇಲೆ ನಾವು ಫೇಸ್ಬುಕ್ಕಲ್ಲ ಇನ್ಸ್ಟಾಗ್ರಾಮಲ್ಲ ನೋಡಬೇಕು ಹೇಗಿದೆ ಅಂತ ಬಟ್ ಇಲ್ಲಿ ಅಲ್ಲೇ ರಿಯಾಕ್ಟ್ ಮಾಡ್ತಾರೆ ನಮ್ಗೆ ಗೊತ್ತಾ ಈ ಸೀನ್ ವರ್ಕ್ ಆಗಿದೆ ಈ ಸೀನ್ ವರ್ಕ್ ಆಗಿಲ್ಲ ಅಂತ ಆ ಥರದ್ದು ತುಂಬ ಖುಷಿ ಸೊ ನನಗೆ ನಂಬಿಕೆ ಆಗಿಲ್ಲ ಆ್ಯಕ್ಚುಲಿ ಅದನ್ನು ನೋಡಿದಾಗ ಲೈಕ್ ಜನ ಬರ್ತಿದ್ರು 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 ಆಮೇಲೆ ಎವ್ರಿ ಒನ್ ಮಂತ್ ಸೀನ್ಗೆ ಒನ್ ಒನ್ ರಿಯಾಕ್ಷನ್ ಇತ್ತು ಆಮೇಲೆ ಅದನ್ನೆಲ್ಲ ನೋಡಿ ಒಂಥರ ಲೈಕ್ ತುಂಬ ಆಯಿತು ಆ್ಯಕ್ಚುಲಿ ನಾನು ಕೂಡ ನೋಡಿದ್ದು ಫಸ್ಟ್ ಟೈಮ್ ಎ ಮೂವಿ ನನಗೇ ತುಂಬ ಖುಷಿಯಾಯಿತು ಆ್ಯಕ್ಚುಲಿ ನೋಡಿ ತುಂಬ ಇಷ್ಟ ಆಯಿತು ನನಗೆ ಸೊ ಆಮೇಲೆ ನನ್ನ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೂ ತುಂಬ ಇಷ್ಟ ಆಗಿದೆ ಮೂವಿ ಸೊ ಎಲ್ ಎಲ್ಲರಿಗೂ ತುಂಬ ಇಷ್ಟ ಆಗುತ್ತೆ ಅಂತ ನಾನು ಇಲ್ಲ ಇನ್ನೊಂದು ಭಾಳ ಖುಷಿ ವಿಷಯ ಅಂದರೆ ಸಾಮಾನ್ಯವಾಗಿ ಸಿನಿಮಾ ಮಾಡಿದಾಗ ಸಿಮಾ ಟೀಮಿಗೆ ಒಂದು ಭಯ ಇರುತ್ತೆ ಜನ ಬರ್ತಾರೋ ಇಲ್ಲೋ ಫಸ್ಟ್ ಶೋ ಹೇಗಿರುತ್ತೆ ಅಂತ ಇಷ್ಟು ಒಂದು ಆಲ್ಮೋಸ್ಟ್ ನೈನ್ ಹಂಡ್ರೆಡ್ ಪ್ಲಸ್ ಇರೋ ಸೀಟ್ ಸೀಟಿಂಗ್ ಇರೋ ಕೆಪಾಸಿಟಿ ಇರೋ ಸಿ ಶೋ ಹೌಸ್ಫುಲ್ ಆಗಿದೆ ಅನ್ನೋದು ಭಾಳ ಖುಷಿ ಪಡೋ ವಿಷಯ ಯಾಕಂದರೆ ಸಿನಿಮಾ ಬರೀ ಟ್ರೇಲರ್ ನೋಡೇ ಇಷ್ಟು ಜನ ಬಂದಿದ್ದಾರೆ ಅಂದರೆ ಸಿನಿಮಾ ಚೆನ್ನಾಗಿದೆ ಹಂಡ್ರೆಡ್ ಪರ್ಸೆಂಟು ಕನ್ನಡ ಜನ ಕೈ ಬಿಡಲ್ಲ ಕೈ ಇಡ್ದಣೆಗೆ ನಿಮ್ಮ ಕತೆ ನೋಡಕ್ಕೆ ಇಷ್ಟು ಜನ ಬಂದಿದ್ದಾರೆ ಭಯನು ಇತ್ತು ಇಷ್ಟ ತನಕ ಇವಾಗ ರಿಪೋರ್ಟ್ ಕೇಳಿದ್ರ ಮೇಲೆ ಸಮಾಧಾನ ಇದೆ ನಾವೇನೋ ಒಳ್ಳೆ ಕೆಲಸ ಮಾಡಿದ್ರೆ ಅನ್ಸ್ತಾ ಇದೆ ಇವಾಗ ಅನಿಸ್ತಾ ಇದೆ ಆಡಿಯನ್ಸ್ ಇಂದ ಬಂದು

ನನಗೆ ಖುಷಿ ಆಯ್ತು ಅದಕ್ಕೆ ಆಯ್ಕೆ ಮಾಡ್ಕೊಂಡಿದ್ದೀವಿ ಆ್ಯಕ್ಷನ್ ಮಾಡಿದ್ರೆ ಕಾನ್ಫಿಡೆಸ್ ಅವ್ನ ಹಾಕೊಂಡಿದ್ದ ಖುಷಿ ಇದೆ ನೀವೇ ನೋಡಿದಿರಲ್ಲ ನಾನು ಹೇಳಕ್ಕೆ ಬೇಡ ಫಸ್ಟ್ ಆಫ್ ಹ್ಯೂಮರ್ ಪಾರ್ಟ್ ಎಲ್ಲ ಅದು ನನಗೆ ನನಗೆ ಇಲ್ಲಿ ಕೂತ್ಕೊಂಡು ಜನರ ಜೊತೆ ಕೂತ್ಕೊಂಡು ನೋಡುವಾಗ ಅವ್ರು ಬೇರೆ ಫೀಲ್ ಆಯಿತು ನಾವು ಶೂಟ್ ಮಾಡಿದೀವಿ ಎಡಿಟ್ ಮಾಡಿದ್ದೀವಿ ಆ ಟೈಮಲ್ಲಿ ನಿಂತಾರೆ ಜಾಸ್ತಿ ಇಂಪ್ಯಾಕ್ಟ್ ಇತ್ತು ಸೆಕೆಂಡ್ ಹಾಫು ಕೆಲವೊಂದು ಸೀನ್ಗಳು ಇಂಟ್ರೋಲ್ ಬ್ಲಾಕ್ ತುಂಬ ಇಂಪ್ಯಾಕ್ಟ್ಫುಲ್ ಆಗುತ್ತೆ ಆ್ಯಂಡ್ ಕ್ಲೈಮ್ಯಾಕ್ಸ್ ಮತ್ತೆ ನೀವೇನಾದ್ರು ಸಿನಿಮಾ ನೋಡ್ತಾ ಜಡ್ಜ್ ಮಾಡಿದ್ರ ಸರ್ ಸಾಧ್ಯ ಇಲ್ಲ ನಾನು ಹೇಳ್ದಾಗಿತ್ತ ಸಿನಿಮಾ ನಿಮಗೆ ಸರ್ ಅದು ಹೇಳಿ ನಾನು ಹೇಳಿದ್ದೀನಿ ಒಂದು ಸಿನಿಮಾ ನಾವು ಇನ್ನು ಇಲ್ಲೇ ಇದ್ದೀವಿ ಹೇಳ್ತೀನಿ ಒಂದು ನಿಮಿಷ ಹೇಳ್ತೀನಿ ಬರುತ್ತಲ್ಲ ಸ್ಟೂಡೆಂಟ್ಗಳೆಲ್ಲ ನಿಜ ಇರೋದು ಇಟ್ಕೊಂಡೆ ಸಿನಿಮಾ ಮಾಡಿದ್ರು ಪೂರ್ತಿ ಸಿನಿಮಾ ಅಲ್ಲ ಆಮೇಲೆ ನಾನು ಫಸ್ಟ್ ಹೇಳಿದ್ದೀನಿ ಒಂದು ತರ್ಟಿ ಪರ್ಸೆಂಟ್ ಅಷ್ಟೇ ಆಮೇಲೆ ಸಿನಿಮಾಗೆ ಏನು ಬೇಕಾದ್ರೆ ಬ ಚೇಂಜ್ ಮಾಡ್ಕೋಬೇಕಲ್ಲ ಸರ್ ಅದನ್ನ ಅದರಿಂದ ಸ್ಕ್ರೀನ್ ಪೇ ಎಲ್ಸುತ್ತಲ್ಲ ಚೇಂಜ್ ಹೌದು ಸರ್ ಅದೇ ಹೇಳಿದ್ನಲ್ಲ ಯಾವ ಯಾವ ಈ ಯುವಕರು ದಾರಿ ಅನ್ನೋದೇ ನಿಮಗೆ ಈ ವಿಷಯ ಹೇಳ್ತಿರೋ ನಿಮ್ಗೆ ಗೊತ್ತಾಗತ್ತೆ ಈಗ ಹೇಗೆ ಅವನು ಬೆಂಗಳೂರಿಗೆ ಕೆಲಸ ಮಾಡ್ಕೊಂಡು ಆರಾಮಾಗಿರ್ತಾನೆ ತಿರ್ಗಾ ಊರಿಗೆ ಬಂದು ಅವನಿಗೆ ಅವಶ್ಯಕತೆ ಇರಲಿಲ್ಲ ಅಲ್ವಾ ಅದು ಏನು ಆಗತ್ತೆ ನಿಮ್ಮ ಕ್ಲೇಮೆಸಲ್ ಗೊಂದಾಯ್ತಲ್ವಾ ಎಲ್ಲ ಆಡಿಯನ್ಸು ಬಂದು ಸಿನಿಮಾ ನೋಡಬೇಕು ಅಲ್ಲಲ್ಲ ಅದೇ ಸಿನಿಮಾ ನೋಡಬೇಕು ಗೊತ್ತಾಗತ್ತೆ ನೋಡಿಲ್ಲ ಆಡಿಯನ್ಸ್ಗೆ ಅದೇ ಇವತ್ತೇನು ಮೊದಲನೇ ಶೋ ಒಂದು ವಸೂಲ್ ಮಾಡಿದ್ರ ಅದಕ್ಕೆ ಮೊದಲನೇದಾಗಿ ಧನ್ಯವಾದಗಳು ಎರಡನೇದಾಗಿ ಸಿನ್ಮಾ ಚೆನ್ನಾಗಿದ್ರೆ ಆಡಿಯನ್ಸ್ ಯಾವತ್ತೂ ಕೈ ಬಿಡಲ್ಲ ಸೊ ಈ ಮೂಲಕ ನೀವು ನೋಡ್ತಾ ಇದ್ದರೆ ಸಿನ್ಮಾ ಕನ್ನಡ ಸಿನಿಮಾ ಒಂದು ಜಿಗರ್ ಅಂತ ಇವಾಗ ಇವರ ರಿಲೀಸ್ ಆಗಿದೆ ದಯವಿಟ್ಟು ಮತ್ತು ಎಲ್ಲರೂ ಥಿಯೇಟ್ರಲ್ಲಿ ನೋಡಿ ಸಪೋರ್ಟ್ ಮಾಡಿ ಒಬ್ಬ ಮೊದಲಿಗೆ ಸಪೋರ್ಟ್ ಮಾಡಿ ಎಲ್ಲರ ಫ್ಯಾನ್ಸ್ ಎಲ್ಲ ಹೇಳ್ತೀರಲ್ವ ಯಾರು ಬರ್ತಾಯಿಲ್ಲ ಅಂತ ಹೇಳ್ತಿದ್ದೀರ ಬೇಡ ಒಂದು ಕನ್ನಡ ಸಿನಿಮಾ ಬಂದು ನೋಡಿ ಒಂದು ಸಪೋರ್ಟ್ ಮಾಡಿ ಎಲ್ಲ ಸಿನಿಮಾ ನಮ್ಮ ಸಿನಿಮಾ ಅಂತಲ್ಲ ಎಲ್ಲ ಕನ್ನಡ ಸಿನಿಮಾ ಅಂತ ನಾನು ಕೇಳ್ಕೊತೀನಿ ಎಲ್ಲರೂ ನಮ್ಮ ಚಿತ್ರತಂಡನ ಸಪೋರ್ಟ್ ಮಾಡಿ ಆಮೇಲೆ ಎಲ್ಲರೂ ಈ ಮೂವಿ ನೋಡಬೇಕು ಅಂತ ನಾನು ಕೇಳ್ಕೊತೀನಿ ತುಂಬ ಚೆನ್ನಾಗಿದೆ ತುಂಬ ಎಂಟರ್ಟೈನ್ ಆಗಿದೆ ತುಂಬ ಇಷ್ಟಪಡ್ತೀರಾ ನೀವೆಲ್ಲರೂ ಸೊ ಪ್ರೋತ್ಸಾಹಿಸಿ ತುಂಬಾ ಪ್ರೋತ್ಸಾಹಿಸ್ಬಿಟ್ಟು ಅಷ್ಟೇ